GT ದೇವೇಗೌಡರು ಏಪ್ರಿಲ್ ತಿಂಗಳಿನಲ್ಲಿ ಸಚಿವರಾಗ್ತಾರೆ, ಒಳ್ಳೆ ಅವಕಾಶ ಸಿಗ್ತಾ ಇದೆ ಅನ್ನೋ ಒಂದು ಮಾಹಿತಿ ಇದೆ.
ನಾನು ಇನ್ನೇನು ಅದಕ್ಕಿಂತ ಬಗ್ಗೆ ಎದೆ ಬಗ್ಗೆ ತೋರ್ಸಕ್ಕಾಗಲ್ಲ. Siddaramaiah ಮನೆಗೆ ಇವತ್ತು ಗಂಟ ಹೋಗಿಲ್ಲ, DK Shivakumar ಅವ್ರ ಮನೆಗೆ ಹೋಗಿಲ್ಲ. ಇಷ್ಟೆಲ್ಲ ನೋಡ್ತಾ ಇದ್ರು ನಾನು ಹೋಗ್ಬಿಟ್ಟು ಕಾಂಗ್ರೆಸ್ ಮಂತ್ರಿ ಆಗ್ಬಿಡ್ತೀನಿ, ಹೆಂಗ್ ಮಂತ್ರಿ ಆಗೋದು ಹೆಂಗೆ?
Siddaramaiah ಚನ್ನಪಟ್ಟಣ ಎಲೆಕ್ಷನ್ ಹೇಳಿದ್ದಾರೆ, GT ದೇವೇಗೌಡರಿಗೆ ಹೇಳಿದೀನಿ ಬಂದ್ಬಿಡಪ್ಪ ಅಂತ ಹೇಳಿದೀನಿ ಅಂತ ಹೇಳಿ ಚನ್ನಪಟ್ಟಣ ಎಲೆಕ್ಷನ್ ಅಲ್ಲಿ ಬಹಿರಂಗವಾಗಿ ಮಾತನಾಡ್ತಾರೆ ಸರ್ Siddaramaiah.
ಇವ್ರ ಬಗ್ಗೆ ನೀನು ನೋಡ ಅನುಭವ ಆಗಿದೆ, ನೀನು ಇನ್ನೂ ಅವ್ರ ಜೊತೆ ಇರಬೇಡ ಅಂತ ಹೇಳಿದ್ದಾರೆ, ಬಂದ್ಬಿಡು ಅಂತ ಕರೆದಿಲ್ಲ.
ಆಪ್ಷನ್ ಏನು ಸರ್? ಇರಬೇಡ ಅಂದ್ರೆ ಬೇರೆ ಆಪ್ಷನ್ ಬೇಕಲ್ಲ ನಿಮಗೆ ಸರ್, ರಾಜಕಾರಣದಲ್ಲಿ ನೀವು ಸಸ್ಟೈನ್ ಆಗ್ಬೇಕಲ್ಲ.
ನಾವು ಅವರು 25 ವರ್ಷ ಜೊತೆಯಲ್ಲಿ ಇದ್ದ ಪರಿಣಾಮ ನನ್ನ ಅವ್ರಿಗಾದದ್ದು ನೋವು ನೋಡಿ ನಾನು ಎಕ್ಸ್ಪ್ರೆಸ್ ಮಾಡಿ ಹೇಳಿದೆ, ನನಗಾಗಿರೋ ನೋವು ಅವ್ರಿಗೆ ಗೊತ್ತಾಗಿ ಅವ್ರು ಹೇಳಿದ್ದಾರೆ, ಇದರಲ್ಲಿ ಏನು ವ್ಯತ್ಯಾಸ ಇಲ್ಲ.
ನನ್ನಿಂದ JDS ನಲ್ಲಿ ಅಥವಾ GT ದೇವೇಗೌಡರು ಡಿಸ್ಟರ್ಬ್ ಆಗುತ್ತೆ ಅಂದ್ರೆ ನಾನು JDS ಇಂದಾನೇ ದೂರ ಉಳಿದು ಬಿಡ್ತೀನಿ ಅಂತ ಹೇಳ್ತಾರೆ. ಇದೇ ರೀತಿ ಆಧಾರರಹಿತವಾಗಿ ಆರೋಪ ಮಾಡಿದ್ರೆ ನಾನು ಬೇರೆ ಭಾಷೆಯಲ್ಲೂ ಕೂಡ ಉತ್ತರ ಕೊಡ್ತೀನಿ ಅಂತೇಳಿ ಎರಡು ಥರದ ಮಾತುಗಳನ್ನ ಹೇಳಿದರು ಪತ್ರಿಕಾಗೋಷ್ಠಿ.
ಯಾವ್ಯಾವ ಸಂದರ್ಭದಲ್ಲಿ ಯಾವ್ಯಾವ ಭಾಷೆ ಬಳಸಬೇಕು ಎಲ್ಲನೂ ಕೂಡ ಬಳಸ್ತಾರೆ. ನಾನು ಯಾವತ್ತೂ ಅಡ್ಡಿ ಮಾಡಲ್ಲ. ನಾನು ಯಾವುದನ್ನು ಅವ್ರ ವಿರುದ್ಧವಾಗಿ ಮಾತಾಡಿಲ್ಲ. ಅವ್ರೇನು ಮಾತಾಡ್ತಾರೆ ಅನ್ನೋದು ಅವ್ರಿಗೆ ಗೊತ್ತಿರಲ್ಲ. ಅವ್ರೇನು ಮಾತಾಡಿದ್ದಾರೆ ಅನ್ನೋದನ್ನ ಮಾತ್ರ ಮಾತಾಡ್ತೀನಿ ಹೊರತು ಅವ್ರು ಮಾತಾಡದೇ ಇರೋದು ಯಾವುದನ್ನು ಕೂಡ ನಾನು ಜೋಡಿಸಿ ಹೇಳ್ತಕ್ಕಂಥ ವ್ಯಕ್ತಿ ನಾನಲ್ಲ. ಅವ್ರಿಗೂ ನನಗೂ ಭಾಳ ವ್ಯತ್ಯಾಸ ಇದೆ. ನಾನು ಬೇರೆ ಯಾವ ರೀತಿಯಿಂದನೂ ಕೂಡ ಅವ್ನಿಗೆ ಅವನೇ ಮಾತಾಡಿದ್ರು ಕೂಡ ನಾನು ಅಗೌರವವಾಗಿ ಯಾವತ್ತೂ ಕೂಡ ಮಾತಾಡಿಲ್ಲ. ಅವ್ರು ಏನು ಮಾತಾಡ್ತಾರೆ ಅದನ್ನು ಮಾತ್ರ ಹೇಳ್ತೀನಿ ಹೊರತು ನಾನು ಯಾವುದೋ ಒಂದು ಹುಟ್ಟಿಸ್ಕೊಂಡು ಮತ್ತೊಂದು ಯಾವುದು ಕೂಡ ಹೇಳಲ್ಲ.
ಮತ್ತೆ HD Kumaraswamy ಅವರ ನಡುವಿನ ಸಂಬಂಧ ಹದಗೆಡ್ಲಿಕ್ಕೆ ಸಾರಾ ಮಹೇಶ್ ಕಾರಣ ಅನ್ನೋದೊಂದಷ್ಟು ಚರ್ಚೆ ನಡೀತಾ ಇದೆ, ಇದೆಷ್ಟು ನಿಜ ಸರ್?
ಕುಮಾರಸ್ವಾಮಿ HD ದೇವೇಗೌಡರ ಮಗ, ಮುಖ್ಯಮಂತ್ರಿ ಪ್ರಧಾನಮಂತ್ರಿಗಳ ಮಗ. ಅವರು ಎರಡು ಬಾರಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಪಳಗಿರ್ತಕ್ಕಂಥ ರಾಜ್ಯದ ದೊಡ್ಡ ನಾಯಕರು. ಇಂಥವ್ರ ಮಾತೆಲ್ಲ ಕೇಳ್ಕೊಂಡು ಮಾಡ್ತಾರೆ ಅಂತ ಅನ್ಸಲ್ಲ.
40 ವರ್ಷದ ಸುದೀರ್ಘ ರಾಜಕಾರಣದಲ್ಲಿ GT ದೇವೇಗೌಡರು ಒಂದು ಸರ್ಕಾರ ಬಂದಾಗ 5 ವರ್ಷ ಸಂಪೂರ್ಣವಾಗಿ ಸಚಿವರಾಗಿ ಅಧಿಕಾರ ಮಾಡಲಿಕ್ಕೆ ಆಗಲೇ ಇಲ್ಲ. ಇಷ್ಟೊಂದು ಸ್ವಚ್ಛ ರಾಜಕಾರಣ ಮಾಡಿದಿರಾ, ರಾಜ್ಯ ಮಟ್ಟದ ನಾಯಕರಾಗಿದ್ದೀರಾ, ಅಧಿಕಾರದ ವಿಚಾರ ಬಂದಾಗ ನಿಮಗೆ ತುಂಬ ಬ್ಯಾಡ್ ಲಕ್ ಆಗ್ತಿದೆಯಲ್ಲ, ಇಲ್ಲ ನಿಮ್ಮ ಪಕ್ಷದವರು ದೂರ ಇಡ್ತಾ ಇದ್ದಾರೆ ಅಥವಾ ಬ್ಯಾಡ್ ಲಕ್ ಅಂತೇಳಿ ಚರ್ಚೆ ಆಗ್ತಿದೆ?
ಅವೆಲ್ಲವೂ ಕೂಡ ದೇವರು ನಿರ್ಧಾರ ಮಾಡಿರ್ತಾರೆ. ನಾನು ಒಬ್ಬ ಸಣ್ಣ ರೈತ ಕುಟುಂಬದಿಂದ ಬಂದು ಒಬ್ಬ ಸಹಕಾರ ಸಂಘದ ಕಾರ್ಯದರ್ಶಿ, ರೈತಾಪಿ. ನನ್ನ ಕನಸಲ್ಲೂ ಕೂಡ ನಾನು MLA ಆಗ್ತೀನಿ, ಜಿಲ್ಲಾ ಪರಿಷತ್ತು ಮೆಂಬರ್ ಆಗ್ತೀನಿ, ಅಧ್ಯಕ್ಷ ಆಗ್ತೀನಿ, ಸಹಕಾರ ಮಹಾಮಂಡಲದಲ್ಲಿ ಅಧ್ಯಕ್ಷ ಆಗ್ತೀನಿ, ರಾಜ್ಯದಲ್ಲಿ ಮಂತ್ರಿ ಆಗ್ತೀನಿ. ನನಗಿಷ್ಟೊಂದು ಶಕ್ತಿ ಇದೆ ಅಂತ ನಾನು ಯಾವತ್ತೂ ಅಂದ್ಕೊಂಡಿಲ್ಲ.
ನಾನು ಯಾರನ್ನ ನಂಬಿ ಅವ್ರು ಮುಖ್ಯಮಂತ್ರಿ ಆಗಬೇಕು ಅಂತೇಳಿ ಅವ್ರ ಪರವಾಗಿ ದುಡ್ದಿದ್ದೀನೋ, ಸಿದ್ದರಾಮಯ್ಯನವರು ಭಾಳಷ್ಟು ಎತ್ತರಕ್ಕೆ ಬೆಳೆದಿದ್ದಾರೆ. ಕುಮಾರಸ್ವಾಮಿ 2 ಬಾರಿ ಮುಖ್ಯಮಂತ್ರಿ ಆಗಿದ್ದಾರೆ, ಯಡಿಯೂರಪ್ಪ ಮುಖ್ಯಮಂತ್ರಿ ಆಗಿದ್ದಾರೆ, ದೇವೇಗೌಡರು ಮುಖ್ಯಮಂತ್ರಿ, ಪ್ರಧಾನಮಂತ್ರಿ ಎಲ್ಲರೂ ಕೂಡ ಆಗಿದ್ದಾರೆ. ಕೆಂಪೇಗೌಡರು ಸೋತು ಸೋತು ಅವ್ರನ್ನ MLA ಮಾಡಲೇಬೇಕು ಅಂತೇಳಿ 78ರಲ್ಲಿ ಕಷ್ಟಪಟ್ಟು ಆಗಲಿಲ್ಲ. 85ಕ್ಕೆ MLA ಆಗೇ 5/3/85ಕ್ಕೆ MLA ಆಗ್ತಾರೆ. 14/11/85ಕ್ಕೆ ತೀರ್ಕೊತಾರೆ ಕೆಂಪೇಗೌಡರು. ಕೆ ಪುಟ್ಟಸ್ವಾಮಿಯವರು 1972ರಲ್ಲಿ ಕೆ ಜವರೇಗೌಡರು ಬಂದು ನಿಲ್ತಾರೆ ಸೈಕಲ್ ಗುರುತಲ್ಲಿ. ಆವತ್ತು ಕೆ ಪುಟ್ಟಸ್ವಾಮಿಯವ್ರನ್ನ ಶಾಸಕರು ಮಾಡ್ತೀವಿ ನಾವು ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ. ಆ ರೀತಿ ಅಂಥವ್ರು ದೊಡ್ಡ ದೊಡ್ಡವರು HL ತಿಮ್ಮೇಗೌಡರು, ಕೆ ಪುಟ್ಟಸ್ವಾಮಿಯವರು, ಕೆಂಪೇಗೌಡರು, ಕೆಂಗೇಗೌಡರು, ಕೆಂಪೇಗೌಡರು, ರಾಜಶೇಖರ ಮೂರ್ತಿಯವರು, ಸಿದ್ದರಾಮಯ್ಯನವರು, ದೇವೇಗೌಡರು, ರಾಮಕೃಷ್ಣ ಹೆಗ್ಗಡೆಯವರು, JH Patel ಇರ್ಬೋದು, ಬೊಮ್ಮಾಯಿಯವರು ಇರ್ಬೋದು, ನನ್ನನ್ನು ಅತ್ಯಂತ ಪ್ರೀತಿಯಿಂದ ಅಧಿಕಾರದಿಂದ ಕಂಡಿಲ್ಲ, ನನ್ನ ಅತ್ಯಂತ ಪ್ರೀತಿಯಿಂದ ಕಂಡಿದ್ದಾರೆ. ನಾನು ಅಷ್ಟೇ ಗೌರವದಿಂದ ಇಷ್ಟೆತ್ತರಕ್ಕೆ ಬೆಳೆದಿದ್ದೀನಲ್ಲ, ಅದು ದೇವ್ರು ಕೊಟ್ಟಿರ್ತಕ್ಕಂಥ, ನಮ್ಮ ತಂದೆ ತಾಯಿಂದಿರು ಮಾಡಿರ್ತಕ್ಕಂಥ ಪುಣ್ಯದ ಫಲ ಇಷ್ಟು ತಲುಪಿದ್ದೀನಿ. ಆ ಫಲ ಏನು ಬಂದಿದೆ ಅದೆಲ್ಲವನ್ನು ನಮ್ಮ ಜನರಿಗೆ ಧಾರೆ ಎರೆದಿದ್ದೀನಿ. ನನ್ನ ಶಕ್ತಿ ಎಲ್ಲನೂ ಕೂಡ ನಮ್ಮ ಧಾರೆಗೆ, ನಮ್ಮ ಕುಟುಂಬಕ್ಕೆ ನಾನು ಧಾರೆ ಎರೆದೀನಿ ಅಂತಕ್ಕಂಥ ಸಂತೋಷ, ನೆಮ್ಮದಿ ನನಗಿದೆ. ಯಾವುದನ್ನು ಕೂಡ ಯೋಚನೆ ಮಾಡಲ್ಲ, ಬಯಸೋದು ಇಲ್ಲ.
JDSನ ಕೆಲವು ಪ್ರಭಾವಿ ನಾಯಕರುಗಳು GT ದೇವೇಗೌಡರವರ ಕುಟುಂಬವನ್ನು ಒಡಕು ಮಾಡ್ತಕ್ಕಂಥ ಪರಿಸ್ಥಿತಿಗೆ ತಂದಿಟ್ಟಿದ್ದಾರೆ. ಹರೀಶ್ ಗೌಡರು JDS ಅಲ್ಲಿ ಇರ್ತಾರೆ, GT ದೇವೇಗೌಡರು ಪ್ರಚಾರಕ್ಕೆ ಬರಲ್ಲ, ಎಲ್ಲೊಂದು ಕಡೆ ಕುಟುಂಬದಲ್ಲಿ ವೈಮನಸ್ಸು ಬರ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗ್ತಿದೆ ಅನ್ನೋದು ಚರ್ಚೆ ನಡೀತಾ ಇದೆ ಸರ್. ಈ ವಿಚಾರ ನಿಮ್ಮ ಗಮನಕ್ಕೆ ಬಂದಿದೆ ಸರ್?
ಕುಟುಂಬದಲ್ಲಿ ಎಲ್ಲ ಕುಟುಂಬಗಳಲ್ಲೂ ಕೂಡ ಸ್ವಲ್ಪ ದಿನ ಮನಸ್ಸುಗಳು ಬರೋದು ಮತ್ತು ಒಂದಾಗೋದು ಪ್ರತಿಯೊಂದು ಕುಟುಂಬದಲ್ಲೂ ಇದೆ. ಅದೇನು ಶಾಶ್ವತ ಅಲ್ಲ. ತಂದೆ ಮಕ್ಕಳು ಯಾರೇ ಹೇಳಿದ್ರು ಬೇರೆ ಆಗೋ ಪ್ರಶ್ನೆ ಉದ್ಭವ ಆಗಲ್ಲ.
ಸರ್, ಲಾಸ್ಟ್ನೇದಾಗಿ ಕೇಳ್ತೀನಿ ಸರ್, ನನಗಿರೋ ಮಾಹಿತಿ ಪ್ರಕಾರ GT ದೇವೇಗೌಡರು ಏಪ್ರಿಲ್ ತಿಂಗಳಿನಲ್ಲಿ ಸಚಿವರಾಗ್ತಾರೆ, ಒಳ್ಳೆ ಅವಕಾಶ ಸಿಗ್ತಾ ಇದೆ ಅನ್ನೋ ಒಂದು ಮಾಹಿತಿ ಇದೆ, ನಿಜನಾ ಸರ್ ಅದು?
ಇದು ಯಾರು ಈ ವಿಚಾರ ತಿಳಿಸಿದ್ರು, ಯಾರು ಈ ರೀತಿಯೆಲ್ಲ ಜನಗಳ ಮನಸ್ಸಿಗೆ ಹಬ್ಸಿದ್ದಾರೆ, ನಮ್ಮ ಜನಗಳಿಗೆ ಏನಾದ್ರು ಒಂದು ವಿಷಯ ಹೇಳಿದ್ರೆ ಅದನ್ನೇ ನಿಜ ಅಂತೇಳಿ ನಂಬತಕ್ಕಂಥದ್ದು ಈ ಒಂದು ವಾಡಿಕೆ ಇಂಥ ಕಾಲದಲ್ಲಿ ಬಂದ್ಬಿಟ್ಟಿದೆ. ನಾನು ಸ್ಪಷ್ಟವಾಗಿ ಹೇಳಿದ್ದೀನಿ ಪದೇ ಪದೇ, ನಾನು ಇನ್ನೇನು ಅದಕ್ಕಿಂತ ಬಗೆ ಎದೆ ಬಗೆ ತೋರ್ಸೋಕ್ಕಾಗಲ್ಲ. ನಾನು ಸಿದ್ದರಾಮಯ್ಯನವ್ರ ಮನೆಗೆ ಇವತ್ತು ಗಂಟ ಹೋಗಿಲ್ಲ, DK Shivakumar ಅವ್ರ ಮನೆಗೆ ಹೋಗಿಲ್ಲ, ಮುಖ್ಯಮಂತ್ರಿಯವ್ರ ಕಚೇರಿಗೆ ಹೋಗಿಲ್ಲ, ಉಪಮುಖ್ಯಮಂತ್ರಿಯವ್ರ ಕಚೇರಿಗೆ ಹೋಗಿಲ್ಲ.
ಇಷ್ಟೆಲ್ಲ ನೋಡ್ತಾ ಇದ್ರು ನಾನು ಹೋಗ್ಬಿಟ್ಟು ಕಾಂಗ್ರೆಸ್ ಮಂತ್ರಿ ಆಗ್ಬಿಡ್ತೀನಿ, ಹೆಂಗೆ ಮಂತ್ರಿ ಆಗೋದು ಹೆಂಗೆ?
ಸರ್, Siddaramaiah ಚನ್ನಪಟ್ಟಣ ಎಲೆಕ್ಷನ್ ಹೇಳಿದ್ದಾರೆ, GT ದೇವೇಗೌಡರಿಗೆ ಹೇಳಿದ್ದೀನಿ ಬಂದ್ಬಿಡಪ್ಪ ಅಂತ ಹೇಳಿದ್ದೀನಿ ಅಂತೇಳಿ ಚನ್ನಪಟ್ಟಣ ಎಲೆಕ್ಷನಲ್ಲಿ ಬಹಿರಂಗವಾಗಿ ಮಾತನಾಡ್ತಾರೆ ಸರ್ Siddaramaiah.
Siddaramaiah ನವರು ಬಂದ್ಬಿಡು ಅಂತ ಹೇಳಿಲ್ಲ. ಇವ್ರ ಬಗ್ಗೆ ನೀನು ನೋಡು ಅನುಭವ ಆಗಿದೆ, ನೀನು ಇನ್ನೂ ಅವ್ರ ಜೊತೆ ಇರಬೇಡ ಅಂತ ಹೇಳಿದ್ದಾರೆ. ಬಂದ್ಬಿಡು ಅಂತ ಕರೆದಿಲ್ಲ.
ಮತ್ತು ಇನ್ನು ಆಪ್ಷನ್ ಏನು ಸರ್? ಇರಬೇಡ ಅಂದರೆ ಬೇರೆ ಆಪ್ಷನ್ ಬೇಕಲ್ಲ ನಿಮಗೆ ಸರ್, ರಾಜಕಾರಣದಲ್ಲಿ ನೀವು ಸಸ್ಟೈನ್ ಆಗಬೇಕಲ್ಲ.
ಆಪ್ಷನ್ನು ಅವರ ಮನಸ್ಸಿಗೆ ಏನು ಬಂತು, ನಾವು ಅವರು 25 ವರ್ಷ ಜೊತೆಯಲ್ಲಿ ಇದ್ದ ಪರಿಣಾಮ ಅವ್ರಿಗಾದದ್ದು ನೋವು ನೋಡಿ ನಾನು ಎಕ್ಸ್ಪ್ರೆಸ್ ಮಾಡಿ ಹೇಳಿದೆ. ನನಗಾಗಿರೋ ನೋವು ಅವ್ರಿಗೆ ಗೊತ್ತಾಗಿ ಅವ್ರು ಹೇಳಿದ್ದಾರೆ. ಇದರಲ್ಲಿ ಏನು ವ್ಯತ್ಯಾಸ ಇಲ್ಲ.
ಸರ್, ಸಾರಾ ಮಹೇಶ್ ಇವತ್ತೊಂದು ವಿಡಿಯೋ ರಿಲೀಸ್ ಮಾಡಿ ಹೇಳ್ತಾರೆ ಸರ್, ಅವರು ನನ್ನ ಮನೆ ಒಳಗಡೆ ಕರೀಲಿ, ನನಗೊಂದು ಏಟ್ ಹೊಡಿಲಿ, ಹಿರಿಕರಿದ್ದಾರೆ, ನನ್ನಿಂದ JDSನಲ್ಲಿ ಅಥವಾ GT ದೇವೇಗೌಡರು ಡಿಸ್ಟರ್ಬ್ ಆಗುತ್ತೆ ಅಂದರೆ ನಾನು JDSಯಿಂದನೇ ದೂರ ಉಳಿದು ಬಿಡ್ತೀನಿ ಅಂತ ಹೇಳ್ತಾರೆ. ಇದೇ ರೀತಿ ಆಧಾರರಹಿತವಾಗಿ ಆರೋಪ ಮಾಡಿದ್ರೆ ನಾನು ಬೇರೆ ಭಾಷೆಯಲ್ಲೂ ಕೂಡ ಉತ್ತರ ಕೊಡ್ತೀನಿ ಅಂತೇಳಿ ಎರಡು ಥರದ ಮಾತುಗಳನ್ನ ಹೇಳಿದರು ಪತ್ರಿಕಾಗೋಷ್ಠಿ.
ಅವ್ರಿಗೆ ಯಾವ್ಯಾವ ಸಂದರ್ಭದಲ್ಲಿ ಯಾವ್ಯಾವ ಭಾಷೆ ಬಳಸಬೇಕು ಎಲ್ಲನೂ ಕೂಡ ಬಳಸ್ತಾರೆ. ನಾನು ಯಾವತ್ತೂ ಅಡ್ಡಿ ಮಾಡಲ್ಲ. ನಾನು ಯಾವುದನ್ನು ಅವ್ರ ವಿರುದ್ಧವಾಗಿ ಮಾತಾಡಿಲ್ಲ. ಅವ್ರೇನು ಮಾತಾಡ್ತಾರೆ ಅನ್ನೋದು ಅವ್ರಿಗೆ ಗೊತ್ತಿರಲ್ಲ. ಅವ್ರೇನು ಮಾತಾಡಿದ್ದಾರೆ ಅನ್ನೋದನ್ನು ಮಾತ್ರ ಮಾತಾಡ್ತೀನಿ ಹೊರತು ಅವ್ರು ಮಾತಾಡದೇ ಇರೋದು ಯಾವುದನ್ನು ಕೂಡ ನಾನು ಜೋಡಿಸಿ ಹೇಳ್ತಕ್ಕಂಥ ವ್ಯಕ್ತಿ ನಾನಲ್ಲ. ಅವ್ರಿಗೂ ನನಗೂ ಭಾಳ ವ್ಯತ್ಯಾಸ ಇದೆ. ನಾನು ಭಾಳ ವರ್ಷ 49ರಲ್ಲಿ ಹುಟ್ಟಿದರೂ ಕೂಡ ನಾನು 60ನೇ ಇಸ್ವಿಯಿಂದಲೂ ಕೂಡ ಕುಟುಂಬ ಜನ 60ನೇ ಇಸ್ವಿಯಿಂದ ಬಂದಿದ್ದೀನಿ. ನನಗೆಲ್ಲ ನೋವು ನಲಿವು ಅನುಭವಗಳು ಎಲ್ಲ ಗೊತ್ತಿದ್ದಾವೆ. ಸಂಪಾದನೆ ಮಾಡೋದೊಂದು ಗೊತ್ತಿಲ್ಲ ಬಿಟ್ಟರೆ ಸಾಲ ಮಾಡೋದು ಚೆನ್ನಾಗಿ ಗೊತ್ತಿದೆ, ರಾಜಕೀಯ ಮಾಡೋದು ಚೆನ್ನಾಗಿ ಗೊತ್ತಿದೆ. ಜನರ ಪ್ರೀತಿ ವಿಶ್ವಾಸ ಅದರಿಂದನೇ ಉಳಿದಿದ್ದೀನಿ. ನಾನು ಬೇರೆ ಯಾವ ರೀತಿಯಿಂದನೂ ಕೂಡ ಅವನೇ ಮಾತಾಡಿದ್ರು ಕೂಡ ನಾನು ಅಗೌರವವಾಗಿ ಯಾವತ್ತೂ ಕೂಡ ಮಾತಾಡಿಲ್ಲ. ಅವ್ರು ಏನು ಮಾತಾಡ್ತಾರೆ ಅದನ್ನು ಮಾತ್ರ ಹೇಳ್ತೀನಿ ಹೊರತು ನಾನು ಯಾವುದೋ ಒಂದು ಹುಟ್ಟಿಸ್ಕೊಂಡು ಮತ್ತೊಂದು ಯಾವುದು ಕೂಡ ಹೇಳಲ್ಲ.
ನಿಮ್ಮ ಮತ್ತೆ HD Kumaraswamy ಅವರ ನಡುವಿನ ಸಂಬಂಧ ಹದಗೆಡ್ಲಿಕ್ಕೆ ಸಾರಾ ಮಹೇಶ್ ಕಾರಣ ಅನ್ನೋದೊಂದಷ್ಟು ಚರ್ಚೆ ನಡೀತಾ ಇದೆ, ಇದೆಷ್ಟು ನಿಜ ಸರ್ ಅಂತ?
ಕುಮಾರಸ್ವಾಮಿ HD ದೇವೇಗೌಡರ ಮಗ, ಮುಖ್ಯಮಂತ್ರಿ ಪ್ರಧಾನಮಂತ್ರಿಗಳ ಮಗ. ಅವರು 2 ಬಾರಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಪುಳಗಿರ್ತಕ್ಕಂಥ ರಾಜ್ಯದ ದೊಡ್ಡ ನಾಯಕರು. ಇಂಥವ್ರ ಮಾತೆಲ್ಲ ಕೇಳ್ಕೊಂಡು ಮಾಡ್ತಾರೆ ಅಂತ ಅನ್ಸಲ್ಲ.
ಕ್ಯಾಮ್ರಾ ಪರ್ಸನ್ ಬಿನೇಶ್ ಜೊತೆ ರಾಘವೇಂದ್ರ, GoodNews Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.